ಎಲ್ಲರಿಗೂ ನಮಸ್ಕಾರ. ಈ ದಿನ ನಾನು ಪ್ರಯಾಗ್ನಲ್ಲಿ ನಡೀತಕ್ಕಂತಹ ಮಹಾಕುಂಭಮೇಳದ ವಿಶೇಷತೆಯ ಬಗ್ಗೆ, ಅದರ ಹಿನ್ನೆಲೆಯ ಬಗ್ಗೆ, ಹಾಗೆ ಅಲ್ಲಿ ಇರ್ತಕ್ಕಂತಹ nagasadu ಗಳ ಬಗ್ಗೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ತುಂಬ ಜನಕ್ಕೆ ಇದು ತಲೆಯಲ್ಲಿ ಇದ್ದೇ ಇರುತ್ತೆ, ಈ nagasadu ಗಳು ಯಾರು, ಯಾರು ಈ nagasadu ಗಳು, ಅವ್ರಿಗೂ ಈ ಕುಂಭಮೇಳಕ್ಕೂ ಏನು ಸಂಬಂಧ, ಹಾಗೆಯೇ ಈ ಕುಂಭಮೇಳ ಯಾಕೆ ಅದೇ ಜಾಗದಲ್ಲೇ ನಡೆಯುತ್ತೆ, ಹೀಗೆ ಹಲವಾರು ಪ್ರಶ್ನೆಗಳು ಇರ್ತವೆ. ಸೊ ಆ ಪ್ರಶ್ನೆಗಳಿಗೆ ಉತ್ತರವನ್ನು ಹೇಳ್ತಕ್ಕಂತಹ, ಉತ್ತರವನ್ನು ಸೂಚಿಸ್ತಕ್ಕಂಥ ಒಂದು ಸಣ್ಣ ಪ್ರಯತ್ನವನ್ನು ನಾನಿಲ್ಲಿ ಮಾಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ ಆಲ್ ಅಂತೇಳಿ ಓಕೆ ಕೊಡಿ. ನಾನು ಹಾಕೋ ವಿಡಿಯೋದ ಎಲ್ಲ ನೋಟಿಫಿಕೇಶನ್ ನಿಮಗೆ ರೀಚ್ ಆಗುತ್ತೆ. ಹಾಗೆ ವಿಡಿಯೋ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಕುಂಭಮೇಳ ಹಿಂದೂ ಧರ್ಮದ ಅತ್ಯಂತ ಮಹತ್ವದ ಧಾರ್ಮಿಕ ಉತ್ಸವಗಳಲ್ಲಿ ಒಂದಾಗಿದೆ. ಇದು ಪ್ರಪಂಚದ ಅತ್ಯಂತ ದೊಡ್ಡ ಭಕ್ತರ ಸಮೂಹವನ್ನು ಆಕರ್ಷಿಸುವ ಪ್ರಮುಖ ಹಬ್ಬ. ನಾಲ್ಕು ಪ್ರಮುಖ ನದಿಯ ತೀರದಲ್ಲಿ ಅಂದರೆ prayagraj, ಹರಿದ್ವಾರ, ಉಜ್ಜಯಿನಿ ಮತ್ತು ನಾಸಿಕ್. ಪ್ರತಿ ವರ್ಷವೂ ಅಂದರೆ ಪ್ರತಿ ಬಾರಿಯೂ 12 ವರ್ಷಕ್ಕೊಮ್ಮೆ ಈ ಉತ್ಸವ ನಡೆಯುತ್ತೆ. ಕುಂಭಮೇಳ, ಅರ್ಧ ಕುಂಭಮೇಳ, ಮಹಾಕುಂಬಮೇಳ ಹೀಗೆ. ಕುಂಭಮೇಳದ ಮಹತ್ವ ಅಂತೇಳಿ ಬಂದಾಗ ಅದರ ಹಿಂದೆ ಒಂದು ಪೌರಾಣಿಕ ಕಥೆಯ ಪ್ರಕಾರ ನಾವು ಹೇಳ್ತೀವಿ. ಸಮುದ್ರ ಮಂಥನ, ಅಮೃತ ಮಂಥನ ಅಂತೇಳಿ ಕರಿತೀವಿ. ರಾಕ್ಷಸರು ಮತ್ತು ಅಂದರೆ ದಾನವರು ಮತ್ತು ದೇವತೆಗಳು ಸೇರಿಬಿಟ್ಟು ಸಮುದ್ರ ಮಂಥನವನ್ನು ಮಾಡಿ ಅಮೃತವನ್ನು ಹೊರಗಡೆ ತೆಗೆಯುವ ಸಂದರ್ಭದಲ್ಲಿ ವಿಷ್ಣು ಮೋಹಿನಿಯ ಅವತಾರವನ್ನು ತಾಳ್ಬಿಟ್ಟು ಅಮೃತವನ್ನು ರಕ್ಷಣೆ ಮಾಡಬೇಕು ಅನ್ನೋ ಸಮಯದಲ್ಲಿ ಆ ಅಮೃತದ ಒಂದು ಹನಿಗಳು ನಾಲ್ಕು ಜಾಗದಲ್ಲಿ ಬೀಳ್ತವೆ. ಅಲ್ಲಿ ಈ ಒಂದು ಕುಂಭಮೇಳ ನಡೀತಕ್ಕಂಥದ್ದು prayagraj, ಹರಿದ್ವಾರ, ಉಜ್ಜಯಿನಿ ಮತ್ತು ನಾಸಿಕ್ಗಳಲ್ಲಿ. ಈ ನಾಲ್ಕು ಜಾಗದಲ್ಲಿಯೂ ಸಹ ಆ ಕುಂಭಮೇಳ ನಡೆಯುತ್ತೆ. ಹಾಗೆಯೇ ಈ ಕುಂಭಮೇಳದ ವಿಶೇಷತೆ ಏನಂತ ಬಂದರೆ, ಒಂದು ಸ್ನಾನ, ಮತ್ತೊಂದು ಸಾಧುಗಳ ಸಭೆ. ಸ್ನಾನ ಅಂತೇಳಿ ಬಂದಾಗ ನದಿಯಲ್ಲಿ ಮುಳುಗುವ ಮೂಲಕ ತಮ್ಮ ಪಾಪವನ್ನು ಮುಕ್ತಿ ಮಾಡ್ತಕ್ಕಂಥದ್ದು, ಮುಕ್ತಿಯನ್ನು ಆಗುತ್ತೆ ಅನ್ನೋ ನಂಬಿಕೆ. ಹಾಗೆಯೇ ಸಾಧುಗಳ ಸಭೆ, ನಾನಾ ಪರಂಪರೆಗಳ ಯೋಗಿ ತಪಸ್ವಿಗಳು, ಸಾಧುಗಳು ವಿಶೇಷವಾದಂತಹ ಸಭೆಯನ್ನು ಸೇರಲಿಕ್ಕೆ ಇಲ್ಲಿ ಬರ್ತಾರೆ. ಆದರೆ ಈ ಸಭೆಯನ್ನು ಸೇರ್ತಕ್ಕಂತಹ ಈ ಸಾಧುಗಳು ಎಲ್ಲಿ ಇರ್ತಾರೆ ಅಂತ ಅಲ್ಲಿ ತನಕ ಯಾರಿಗೂ ಗೊತ್ತಿರೋದಿಲ್ಲ. ಹಾಗೆಯೇ ಈ ಕುಂಭಮೇಳದಲ್ಲಿ ಬರ್ತಕ್ಕಂತಹ nagasadu ಗಳು ಯಾಕೆ ಅಷ್ಟು ವಿಶೇಷ ಅಂದರೆ, ಈ nagasadu ಗಳಿಗೆ ಮರಣದ ಭಯವಿರೋದಿಲ್ಲ. ಮರಣ ಮತ್ತು ಪುನರ್ಜನ್ಮದ ಚಕ್ರವನ್ನು ಮೀರಿ ಶಿವ ತತ್ವವನ್ನು ಅನುಸರಿಸ್ತಕ್ಕಂಥವ್ರು. ಅವರು ಜಗತ್ತಿನ ಮೋಹವನ್ನು ತ್ಯಜಿಸ್ಬಿಟ್ಟು ಶಿವನ ಪರಮ ಭಕ್ತರಾಗಿರ್ತಕ್ಕಂಥವ್ರು. ಈ nagasadu ಗಳ ವಿಶೇಷ ಸಾಮರ್ಥ್ಯ ಏನಂದರೆ, ಅವರು ತೀವ್ರ ಮಾನಸಿಕ ಹಾಗೂ ಶಾರೀರಿಕ ಶಕ್ತಿಯನ್ನು ಹೊಂದಿರ್ತಾರೆ. ಕೆಲವು nagasadu ಗಳು ಹಿಮಾಲಯದ ತೀವ್ರ ಶೀತದಲ್ಲಿಯೂ ದೇಹವನ್ನು ತಣಿಸಿಕೊಳ್ಳದೆ ಉಳಿಸ್ಕೊಳ್ತಾರೆ. ಹಾಗೆಯೇ ತಾಂತ್ರಿಕ ಶಕ್ತಿಯಿಂದ ಆತ್ಮ ಸಾಕ್ಷಾತ್ಕಾರ ಸಾಧನೆಯನ್ನು ಸಹ ಇವರು ಮಾಡಿರ್ತಾರೆ. ಈ nagasadu ಗಳು ಹಿಂದೂ ಧರ್ಮದ ಅದ್ಭುತ ತಪಸ್ವಿಗಳು ಅಂತಲೇ ಹೇಳ್ತಾರೆ.
ಈ nagasadu ಗಳು ಹಿಂದೂ ಧರ್ಮದ ಅತಿ ರಹಸ್ಯಮಯ ಹಾಗೂ ತಪಸ್ವಿ ಸಮುದಾಯದ ಸದಸ್ಯರು. ಇವರು ಶೈವ ಪರಂಪರೆಗೆ ಸೇರಿದ ಅಖಾಡಗಳಿಗೆ ಸೇರಿದ ಸನ್ಯಾಸಿಗಳು. ಇವರು ಸಾಮಾನ್ಯ ಜನರಿಗಿಂತ ತುಂಬ ವಿಭಿನ್ನವಾಗಿ ಬದುಕ್ತಾ ಇರ್ತಾರೆ. ಜಂಗಮ ಜೀವನ, ತೀವ್ರ ತಪಸ್ಸು, ನಗ್ನವಾಸ ಮತ್ತು ಆಧ್ಯಾತ್ಮ ಸಾಧನೆಯನ್ನು ಇವರು ಜೀವನದ ಒಂದು ಭಾಗವಾಗಿಸ್ಕೊಂಡಿರ್ತಾರೆ. ಇನ್ನು ಇವರ ನಾಗಸಾಧುಗಳ ಜೀವನ ಶೈಲಿ ಹೇಗಿರುತ್ತೆ ಅಂದರೆ ನಗ್ನವಾಗಿರ್ತಾರೆ, ಅಂದರೆ ಭಸ್ಮಧಾರಣೆ. ಇವರು ತಮ್ಮ ದೇಹಕ್ಕೆ ಅಗ್ನಿ ದಹಿಸುವ, ಅಂದರೆ ಬೆಂಕಿಯ ಬೂದಿ ಭಸ್ಮ ಏನು ಬರುತ್ತಲ್ಲ ಅದನ್ನು ಹಚ್ಕೊಂಡಿರ್ತಾರೆ. ಇದರಿಂದ ದೇಹ ತಾಪವನ್ನು ತಾಳಬಹುದು ಮತ್ತು ಪೌರಾಣಿಕ ಶಕ್ತಿಯನ್ನು ಗಳಿಸ್ಬೋದು ಅನ್ನೋ ನಂಬಿಕೆ. ಕಠಿಣ ತಪಸ್ಸನ್ನು ಮಾಡ್ತಾರೆ. ಕೆಲವು ನಾಗಸಾಧುಗಳು ವರ್ಷಗಟ್ಟಲೆ ಧ್ಯಾನವನ್ನು ಮಾಡ್ತಾರೆ. ಕೆಲವರು ಒಂದೇ ಕೈಯಲ್ಲಿ ಎತ್ತಿ ಅನೇಕ ವರ್ಷಗಳವರೆಗೆ ಹಾಗೇನೇ ನಿಂತಿರ್ತಾರೆ. ಹಾಗೆ ಆಹಾರ ಪದ್ಧತಿಯು ಸಹ ಇವ್ರದ್ದು ವಿಭಿನ್ನವಾಗಿರುತ್ತೆ. ಸಾಮಾನ್ಯವಾಗಿ ಇವರು ಭಿಕ್ಷಾವೃತ್ತಿಯ ಮೂಲಕ ಆಹಾರವನ್ನು ಪಡಿತಾರೆ. ಕೆಲವರು ಇದು ಮಾತ್ರ ತಾಂತ್ರಿಕ ವಿಧಾನದ ಮೂಲಕ ಮಾಂಸ ಮದ್ಯವನ್ನು ಸೇವನೆಯನ್ನು ಮಾಡ್ತಾರೆ. ಹಾಗೆ ಅಖಾಡಗಳ ಭಾಗವಾಗಿರ್ತಾರೆ. ನಾಗಸಾಧುಗಳಿಗೆ ಈ ಪೀಠಗಳಲ್ಲಿ ತಪಸ್ಸನ್ನು ಮಾಡ್ತಾರೆ, ಅಂದರೆ ಪೀಠಧಾರಿಗಳಾಗ್ಬಿಟ್ಟು ತಪಸ್ಸು ಮಾಡ್ತಾರೆ. ಭಾರತದಲ್ಲಿ ಪ್ರಮುಖ 13 ಅಖಾಡಗಳಿವೆ. ಅದರಲ್ಲಿ ಪ್ರಮುಖವಾದವುಗಳು ಅಂದರೆ ಜೂನಾ ಅಖಾಡ ಅತ್ಯಂತ ಪ್ರಭಾವಶಾಲಿಯಾಗಿರ್ತಕ್ಕಂಥದ್ದು, ಅವನು ಅಖಾಡ, ಅತಲ್ ಅಖಾಡ, ನಿರಂಜನಿ ಅಖಾಡ, ಅಗ್ನಿ ಅಖಾಡ. ಹೀಗೆ ಈ ಅಖಾಡಗಳು ನಾಗಸಾಧುಗಳಿಗೆ ಆಧ್ಯಾತ್ಮ, ಯೋಗ, ಹೋಮ, ಹವನ ಮಾಡ್ತಕ್ಕಂತಹ ತರಬೇತಿಯನ್ನು ನೀಡ್ತವೆ. ಈ ನಾಗಸಾಧುಗಳಾಗಲಿಕ್ಕೆ ಏನು ಬೇಕು ಅಂದರೆ 12 ವರ್ಷಗಳ ಕಠಿಣ ಬ್ರಹ್ಮಚರ್ಯ ವ್ರತವನ್ನು ಮಾಡಬೇಕು. ಶಿಖ ನಡೆಯುತ್ತಿರುವ ಪುರಾತನ ಪರಂಪರೆಯ ಒಪ್ಪಿಗೆ ಇರಬೇಕು. ಯೋಗ, ತಪಸ್ಸು ಮತ್ತು ತಂತ್ರ ವಿಧಾನಗಳಲ್ಲಿ ಪರಿಣಿತ ಆಗಿರಬೇಕು. ಸಾಮಾಜಿಕ ಜೀವನ ಮತ್ತು ಕುಟುಂಬವನ್ನು ಸಂಪೂರ್ಣವಾಗಿ ತ್ಯಜಿಸೋದು. ಗುರುಗಳ ಮಾರ್ಗದರ್ಶನದಲ್ಲಿ ಸನ್ಯಾಸವನ್ನು ಸ್ವೀಕಾರ ಮಾಡುತ್ತಾರೆ. ಈ ಕುಂಭಮೇಳ ಸ್ಥಳ ಮತ್ತು ಚಕ್ರದ ಬಗ್ಗೆ ಹೇಳಬೇಕು ಅಂದರೆ ಮೊದಲನೇದಾಗಿ prayagraj, ಅಲಹಾಬಾದ್ನಲ್ಲಿ ಗಂಗಾ, ಯಮುನಾ ಮತ್ತು ಕೇತಾಕಿ ನದಿಗಳ ಸೇರ್ಪಡೆ ತ್ರಿವೇಣಿ ಸಂಗಮ ಅಂತೇಳಿ ಕರೀತಾರೆ. ಹರಿದ್ವಾರದಲ್ಲಿ ಗಂಗಾ ನದಿ ತೀರದಲ್ಲಿ, ಉಜ್ಜಯಿನಿಯಲ್ಲಿ ಶಿಪ್ರಾ ನದಿಯ ತೀರದಲ್ಲಿ, ನಾಸಿಕ್ಕಲ್ಲಿ ಗೋದಾವರಿ ನದಿಯ ತೀರದಲ್ಲಿ ನಡೀತಕ್ಕಂಥದ್ದು. ಕುಂಭಮೇಳವು 12 ವರ್ಷಕ್ಕೊಮ್ಮೆ ನಡೆಯುವುದು ಉತ್ಸವ. ಆದರೆ ಅರ್ಧ ಕುಂಭಮೇಳ 6 ವರ್ಷಕ್ಕೊಮ್ಮೆ ಮತ್ತು ಮಹಾಕುಂಬಮೇಳ 144 ವರ್ಷಕ್ಕೊಮ್ಮೆ ಮಾತ್ರ ಅದು ಪ್ರಯಾಗ್ನಲ್ಲಿ ನಡೆಯೋದು. ಇದಿಷ್ಟು ಕುಂಭಮೇಳದ ಬಗ್ಗೆ ನಾನು ನಿಮಗೆ ನೀಡ್ತಕ್ಕಂತಹ ಒಂದು ಸಂಕ್ಷಿಪ್ತ ಮಾಹಿತಿ ಅಷ್ಟೇ. ಆದರೆ ಇದರ ಹಿನ್ನೆಲೆ ಇನ್ನೂ ಅಗಾಧವಾಗಿದೆ. ಸಮಯದ ಅಭಾವದಿಂದಾಗಿ ನಾನು ಇಲ್ಲಿ ಸ್ವಲ್ಪ ಮಾತ್ರ ಸಂಕ್ಷಿಪ್ತವಾಗಿ ನಿಮ್ಮ ಮುಂದೆ ವಿವರಣೆಯನ್ನು ನೀಡಿದ್ದೀನಿ. ಈ ಒಂದು ವಿಷಯ ನಿಮಗೆ ಉಪಯೋಗ ಆಯಿತು ಅಂತೇಳಿ ಅಂದ್ಕೊಳ್ತೀನಿ. ಯಾಕಂದರೆ ತುಂಬ ಜನರಿಗೆ ಈ ಒಂದು ಮಹಾಕುಂಭಮೇಳ ಅಂತಕ್ಕಂಥದ್ದು ಪ್ರಾರಂಭವಾದ ನಂತರ ಈ ನಾಗಸಾಧುಗಳ್ಯಾರು, ಅವರು ಯಾಕೆ ಇಲ್ಲಿ ಇಷ್ಟೊಂದು ವಿಶೇಷವಾಗಿ ಅಂತ ಪಾತ್ರವನ್ನು ವಹಿಸಿದ್ದಾರೆ ಅನ್ನೋದು ಸಹ ಅಷ್ಟೊಂದು ಪ್ರಶ್ನೆಗಳು ನಮಗೆ ಕಾಡುತ್ತೆ. ಯಾಕೆ ಎಲ್ಲರೂ ಸಹ ಇದೇ ಸಮಯದಲ್ಲಿ ಅಲ್ಲಿ ಹೋಗ್ಬಿಟ್ಟು ಇಷ್ಟೊಂದು ಜನ ಜಂಗುಳಿ ಅಲ್ಲಿ ಯಾಕೆ ಸೇರ್ತಾ ಇದೆ? ಇದು ಒಂದು 45 ದಿನಗಳ ಕಾಲ ನಡೀತಕ್ಕಂತಹ ಒಂದು ಮಹಾಕುಂಭಮೇಳ.
ಇಲ್ಲಿ ಈ ಮಹಾಕುಂಭಮೇಳ ಸೇರುವ ಮುಗಿಯುವುದರೊಳಗಾಗಿ 45 ಕೋಟಿ ಜನರು ಸಹ ಇಲ್ಲಿ ಬಂದು ಸೇರ್ತಕ್ಕಂತಹ ಸಂಭವ ಇದೆ ಅಂತೇಳಿ ಹೇಳ್ತಾರೆ. ಅದಕ್ಕಿಂತ ಜಾಸ್ತಿನೂ ಆಗ್ಬೋದು ಅಥವಾ ಅದಕ್ಕಿಂತ ಕಮ್ಮಿನೂ ಸಹ ಆಗ್ಬೋದು, ಲೆಕ್ಕ ಹೇಳಕ್ಕಾಗಲ್ಲ. ಎಲ್ಲ ಜನರು ಸಹ ಪವಿತ್ರವಾದ ಸ್ನಾನವನ್ನು ಮಾಡ್ಲಿಕ್ಕಂತಾನೆ ಅಲ್ಲಿಗೆ ಆ ಜಾಗಕ್ಕೆ ಹೋಗ್ತಾರೆ. ಯಾಕಂದರೆ ಇದು ಅಷ್ಟೊಂದು ವಿಶೇಷವಾದಂಥದ್ದು. ಜನವರಿ 13ನೇ ತಾರೀಕು ಮತ್ತು ಮಕರ ಸಂಕ್ರಾಂತಿ ಪ್ರಯುಕ್ತ ಅಂತೇಳಿ ಒಂದು, ಮತ್ತು ಮೊನ್ನೆ ಮೌನಿ ಅಮಾವಾಸ್ಯೆ ದಿನ ಮದ್ದು ಸ್ನಾನ, ಹಾಗೆ ಫೆಬ್ರವರಿ 3ನೇ ತಾರೀಕು ಒಂದು, ಮತ್ತು 5ಕ್ಕೆ ಒಂದು, ಮತ್ತು ಬಂದ್ಬಿಟ್ಟು ಶಿವರಾತ್ರಿ ದಿನ ಮತ್ತೊಂದು, ಒಟ್ಟು 6 ಸ್ಥಾನಗಳು ಪವಿತ್ರ ಸ್ನಾನಗಳನ್ನು ಇಲ್ಲಿ ಪ್ರಮುಖವಾಗಿ ಜನರು ಅಲ್ಲಿಗೆ ಸ್ನಾನವನ್ನು ಮಾಡಲಿಕ್ಕೆ, ಗಂಗೆಯಲ್ಲಿ ತಮ್ಮ ಪಾಪವನ್ನು ತೊಳ್ಕೊಳ್ಲಿಕ್ಕೆ ಅಂತಾನೆ ಅಲ್ಲಿ ಹೋಗಿ ಸೇರ್ತಕ್ಕಂಥದ್ದು. ಇಲ್ಲಿ ಬರೀ ನಮ್ಮ ಭಾರತ ದೇಶದವರು ಅಷ್ಟೇ ಅಲ್ಲದೆ ವಿದೇಶಿಯರೂ ಸಹ ಇಲ್ಲಿಗೆ ಬರ್ತಾ ಇದ್ದಾರೆ. ಅದು ಒಂದು ಅಷ್ಟು ಇಡೀ ಪ್ರಪಂಚವೇ ಎಲ್ಲರೂ ಕೂತ್ಬಿಟ್ಟು ಆಕರ್ಷಣೆಯನ್ನು ನೋಡಿಬಿಟ್ಟು ಆಕರ್ಷಣೆ ಮಾಡ್ತಕ್ಕಂಥ ಒಂದು ಆಕರ್ಷಣಾ ಕೇಂದ್ರ ಬಿಂದುವಾಗಿದೆ. ಇದೊಂದು ರೀತಿಯಲ್ಲಿ ಶಾಂತ ರೀತಿಯಲ್ಲಿ ನಡೀತಕ್ಕಂತಹ ಒಂದು ಹಿಂದೂಗಳ ಹಬ್ಬ ಆಗಿರ್ತಕ್ಕಂಥದ್ದು. ಅದರಲ್ಲಿ ಮುಖ್ಯವಾಗಿ ಇದು ನಾಗಸಾಧುಗಳಿಗೆ ತುಂಬಾ ಮುಖ್ಯವಾದಂಥದ್ದು. ಯಾಕಂದರೆ ಎಲ್ಲ ನಾಗಸಾಧುಗಳು ಎಲ್ಲಿ ಇರ್ತಾರೆ ಅಂತ ಗೊತ್ತಿಲ್ಲ, ಅವರೆಲ್ಲರೂ ಬಂದು ಸೇರುವ ಒಂದು ಸಭೆ ಈ ಒಂದು ಸಮಯ ಅವರೆಲ್ಲರೂ ಸೇರಲಿಕ್ಕೆ. ಇದಿಷ್ಟು ಪ್ರಯಾಗ್ರಾಜ್ನಲ್ಲಿ ನಡೀತಕ್ಕಂತಹ ಮಹಾಕುಂಭಮೇಳದ ಸ್ವಲ್ಪ ಸಂಕ್ಷಿಪ್ತ ಮಾಹಿತಿ ಕೆಲವರಿಗೆ ಉಪಯೋಗ ಆಯಿತು ಅಂತೇಳಿ ಅನ್ಕೋತೀನಿ. ಯಾಕಂದರೆ ಈ ಮಹಾಕುಂಭಮೇಳ ಅಂದ ತಕ್ಷಣ ಎಲ್ಲರ ಬಾಯಲ್ಲೂ ಬರ್ತಕ್ಕಂಥದ್ದು, ನಾವು ನೋಡ್ತಕ್ಕಂಥದ್ದು ಈ ನಾಗಸಾಧುಗಳ ಬಗ್ಗೆ, ಕೇಳ್ತಕ್ಕಂಥದ್ದು ಈ ನಾಗಸಾಧುಗಳ ಬಗ್ಗೆ. ಸೊ ಅವರ ಬಗ್ಗೆನೂ ಒಂದಷ್ಟು ಮಾಹಿತಿ ನಿಮಗೆ ತಿಳಿತು ಅಂತೇಳಿ ಭಾವಿಸ್ತಾ ನಾನು ಈಗ ನನ್ನ ಈ ಒಂದು ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ ಆಲ್ ಅಂತೇಳಿ ಓಕೆ ಕೊಡಿ. ನನ್ನ ಹಾಕೋ ವಿಡಿಯೋ ಎಲ್ಲ ನೋಟಿಫಿಕೇಷನ್ಸ್ ನಿಮಗೆ ಸಿಗತ್ತೆ. ಧನ್ಯವಾದ.